Hey everyone, welcome back to my channel. ನೀವು ನೋಡ್ತಾ ಇದ್ದೀರಾ Divya ramya channel. ನಾನು ನಿಮ್ಮ ದಿವ್ಯಾ. ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ದಕ್ಷಿಣ ಭಾರತದ ಬೃಂದಾವನಕ್ಕೆ. ಕನ್ಫ್ಯೂಷನ್ ಆಗಬೇಡಿ, ದಕ್ಷಿಣ ಭಾರತದ ಈ ಟ್ರಿಪ್ಲಿಕೇನ್ ಅನ್ನೋದು ಇವಾಗಿನ Chennai ನ ಏನು ಪ್ಲೇಸ್ ಇದೆ ಅದನ್ನು ಆ ಕಾಲದಲ್ಲಿ ಬೃಂದಾವರಣ್ಯ ಅಂತ ಕರೆಯಲಾಗ್ತಾ ಇತ್ತು. Chennai ನ ಅತ್ಯಂತ ಹಳೆಯ ಹಾಗೂ ಆರನೇ ಶತಮಾನದ ಪಲ್ಲವರ ರಾಜವಂಶರಿಂದ ನಿರ್ಮಿತವಾಗಿರುವಂತಹ ಈ ಟೆಂಪಲ್ನ ನೋಡೋಕ್ಕೆ ನೀವು ಎಕ್ಸೈಟೆಡ್ ಆಗಿದ್ದೀರಾ? ನಿಮಗೆ ಇದನ್ನು ಪರಿಚಯ ಮಾಡ್ಸೋಕೆ ನಾನಂತೂ ಎಕ್ಸೈಟೆಡ್ ಆಗಿದ್ದೀನಿ. ಕಂಪ್ಲೀಟ್ ಆಗಿ ತೋರ್ಸೋಕ್ಕಂತೂ ಆಗಲ್ಲ, ಒಳಗಡೆ ಫೋಟೋಗ್ರಾಫಿ ಅಷ್ಟೇನು ಅಲೌಡ್ ಇರಲ್ಲ. ಬಟ್ ಎಲ್ಲೆಲ್ಲಿ ಸಾಧ್ಯ ಅಲ್ಲಲ್ಲಿ ಕೆಲವೊಂದಿಷ್ಟು ಪೌರಾಣಿಕ ಕಥೆಗಳನ್ನು ಹಾಗೆ ವಾಸ್ತುಶಿಲ್ಪವನ್ನು ಪರಿಚಯಿಸುವಂತಹ ಪ್ರಯತ್ನ ಈ ವ್ಲಾಗಲ್ಲಿ ಇರುತ್ತೆ. ಕೊನೆವರೆಗೂ ವಿಡಿಯೋ ನೋಡೋದನ್ನ ಮರಿಬೇಡಿ. TamilNadu ಇನ ಎಲ್ಲ ಟೆಂಪಲ್ಗಳು ಆಲ್ಮೋಸ್ಟ್ಗಳು ದ್ರಾವಿಡ ಶೈಲಿಯ Architecture ಹೊಂದಿದೆ. ಸೊ ಅದರ ಎಕ್ಸ್ಪ್ಲನೇಷನು ಮುಂದೆ ನಾನು ಇನ್ನ ಕೊಡ್ತಾ ಹೋಗ್ತೀನಿ. ಈ ಟೆಂಪಲನ್ನು Parthasarathy ದೇವಾಲಯ ಅಂತ ಕರೆಯೋಕ್ಕೆ ಮೇನ್ ರೀಸನು ಇಲ್ಲಿರುವಂತಹ ಮೂಲ ವಿಗ್ರಹವು Parthasarathy ಅಂದರೆ ಅರ್ಜುನ ಸಾರಥಿಯಾಗಿರುವಂತಹ ಕೃಷ್ಣನನ್ನು ಹೋಲೋದ್ರಿಂದ ಇದನ್ನು Parthasarathy temple ಅಂತ ಕರೆಯಲಾಗುತ್ತೆ. ಇದು ನೂರ ಎಂಟು ದಿವ್ಯ ಕ್ಷೇತ್ರಗಳಲ್ಲಿ ಒಂದು ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಈ ದೇವಾಲಯದಲ್ಲಿರುವಂತಹ ಕೃಷ್ಣನ ರೂಪವು ಸಾಕಷ್ಟು ವಿಶೇಷತೆಯನ್ನೇ ಹೊಂದಿದೆ. ಯಾಕಂದ್ರೆ ಮೀಸೆಯನ್ನು ಹೊತ್ತಿರುವಂತಹ, ಯಾವುದೇ ರೀತಿಯ ಆಯುಧವನ್ನು ಧರಿಸಿಲ್ಲದೆ ಇರುವಂತಹ, ಅಂದ್ರೆ ಮಹಾಭಾರತದ ಕಥೆಯಂತೆ ಅರ್ಜುನನ ಸಾರಥಿಯಾಗಿ ಒಂದು ಶಂಖವನ್ನ ಏನು ಹಿಡ್ಕೊಂಡಿರ್ತಾರೆ, ಅದೇ ಬಲಗೈಯಲ್ಲಿ ಶಂಖ, ಎಡಗೈಯಲ್ಲಿ ಜ್ಞಾನದ ಮುದ್ರೆಯನ್ನು ಹೊಂದಿರುವಂತಹ ಕೃಷ್ಣನನ್ನ ಇಲ್ಲಿ ಗಮನಿಸಬಹುದು. ಕೃಷ್ಣನ ಮೊದಲ ಪತ್ನಿಯಾದ ರುಕ್ಮಿಣಿಯನ್ನ ಹಾಗೆಯೇ ಅವರ ಮಗ, ಮೊಮ್ಮಗ ಮತ್ತು ತಮ್ಮನಾದ ಬಲರಾಮನನ್ನ ಪೂಜಿಸುವಂತಹ, ಒಟ್ಟಿಗೆ ಪೂಜಿಸುವಂತಹ ಕೆಲವೇ ಕೆಲವು ಟೆಂಪಲ್ಗಳಲ್ಲಿ ಈ Temple ಕೂಡ ಒಂದು. ಪೌರಾಣಿಕ ಕಥೆಯ ಪ್ರಕಾರ ಸುಮತಿ ಅನ್ನುವಂತಹ ರಾಜನು ತಿರುಪತಿ ಶ್ರೀನಿವಾಸನ ಬಳಿ ತನಗೆ Parthasarathy ಯ ರೂಪದಲ್ಲಿ ದರ್ಶನ ನೀಡಲು ಬೇಡ್ಕೊಳ್ತಾರೆ. ಸುಮತಿ ರಾಜನ ಭಕ್ತಿಗೆ ಮೆಚ್ಚಿದಂತಹ ತಿರುಪತಿಯ ಶ್ರೀನಿವಾಸನು ಕನಸಿನಲ್ಲಿ ಬಂದು ಪೌರಾಣಿಕ ಕಾಲದ ಬೃಂದಾವರಣ್ಯದಲ್ಲಿ ತಪಸ್ಸನ್ನು ಮಾಡಕ್ಕೆ ಹೇಳ್ತಾರೆ. ಅಂದ್ರೆ ಇವಾಗಿನ ಟ್ರಿಪ್ಲಿಕೇನ್. ಸೊ ಅಲ್ಲಿಗೆ ಅದೇ ಸಮಯಕ್ಕೆ ಅತ್ರೇಯ ಮಹರ್ಷಿಗಳು ತಮ್ಮ ಆಚಾರ್ಯರ ಸಲಹೆಯಂತೆ ಅಪರೂಪದ Parthasarathy ಯ ವಿಗ್ರಹದೊಂದಿಗೆ ಸುಮತಿ ರಾಜನು ತಪಸ್ಸು ಮಾಡುತ್ತಿದ್ದಂತಹ ಬೃಂದಾರಣ್ಯದ ಆಶ್ರಮವನ್ನು ಸೇರುತ್ತಾರೆ. ಈ ತರ ಸುಮತಿ ರಾಜನು ಬಯಸಿದಂತೆ ಶ್ರೀನಿವಾಸನ ಅಪರೂಪವಾದಂತಹ ಸಾರಥಿ ರೂಪವು ಅವರ ಕೈ ಸೇರುತ್ತೆ. ಆ ವಿಗ್ರಹವನ್ನ ವೆಂಕಟಕೃಷ್ಣ ಸ್ವಾಮಿ ಅನ್ನೋ ರೂಪದಲ್ಲಿ ಪೂಜಿಸಲಾಗುತ್ತೆ. ಟೆಂಪಲ್ನ ಇನ್ನೊಂದು ವಿಶೇಷತೆ ಅಂದ್ರೆ ನೀವು ಇಲ್ಲಿ ಫೈವ್ ಫಾರ್ಮ್ಸ್ ಆಫ್ ವಿಷ್ಣುವನ್ನ ಪೂಜೆ ಮಾಡೋದನ್ನ ನೋಡ್ಬೋದು. ನರಸಿಂಹನ ಅವತಾರದಲ್ಲಿಯೂ, ರಾಮ ಹಾಗೂ ವರದ ರಾಜನ ಅವತಾರದಲ್ಲಿಯೂ, ರಂಗನಾಥ ಮತ್ತೆ ಕೃಷ್ಣನನ್ನ Parthasarathy ಯ ರೂಪದಲ್ಲಿ ಪೂಜೆ ಮಾಡೋದನ್ನ ನೋಡ್ತೀರಾ. ಈ ಟೆಂಪಲ್ನ ಪ್ರಿಮೈಸಸ್ ಅಲ್ಲಿ ನೀವು ನರಸಿಂಹನ ಅವತಾರ, ರಾಮಾನುಜನವರ ಹಾಗೆ ಹನುಮಂತನ ಪೂಜೆಯನ್ನು ಮಾಡೋದನ್ನ ಕೂಡ ಗಮನಿಸಬಹುದು. ಹಿಸ್ಟ್ರಿಯ ಪ್ರಕಾರ Temple ಆರನೇ ಮತ್ತು ಎಂಟನೇ ಶತಮಾನದ ಪೀರಿಯಡಲ್ಲಿ ಪಲ್ಲವರಿಂದ ನಿರ್ಮಿತವಾದರೂ ಕೂಡ ಇದು ಅಭಿವೃದ್ಧಿಯನ್ನು ಹೊಂದಿದ್ದು ಚೋಳ ಮತ್ತೆ ಮುಂದೆ ಬಂದಂತಹ ವಿಜಯನಗರದ ಅರಸರಿಂದ. ಟೆಂಪಲ್ನ ಟೈಮಿಂಗ್ಸ್ ಬಂದ್ಬಿಟ್ಟು ಮಾರ್ನಿಂಗ್ ಸಿಕ್ಸ್ ಎ ಎಮ್ ಇಂದ ಆಫ್ಟರ್ನೂನ್ ಟ್ವೆಲ್ ಪಿ ಎಮ್ವರೆಗೂ ಓಪನ್ ಆಗಿರುತ್ತೆ. ಇನ್ನು ತಿರ್ಗಾ ಸಂಜೆ ನಾಲ್ಕು ಗಂಟೆಯಿಂದ ಎಂಟು ಗಂಟೆವರೆಗೂ ಇದು ಓಪನ್ ಆಗಿರುತ್ತೆ. ಇಲ್ಲಿ ನಡೆಯುವಂತಹ ಪ್ರಸಿದ್ಧ ಆಚರಣೆ ಅಥವಾ ಫೆಸ್ಟಿವಲ್ಗಳಲ್ಲಿ ಬ್ರಹ್ಮೋತ್ಸವ, ವರದರಾಜ ಉತ್ಸವ, ಹಾಗೆ ವೈಕುಂಠ ಏಕಾದಶಿಗಳು ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಪೌರಾಣಿಕ ಕಾಲದ ಬೃಂದಾವರಣ್ಯ ಅಂದರೆ ತಿರುವಳ್ಕೇಣಿ, ಇಂದಿನ ಮಾಡರ್ನ್ ಕಾಲದ ಟ್ರಿಪ್ಲಿಕೇನ್. Chennai ನಲ್ಲಿರುವಂತಹ ಈ ಪ್ಲೇಸು ಸಾಕಷ್ಟು ವಿಶೇಷತೆಯನ್ನು ಹೊಂದಿರೋದಕ್ಕೆ ಇದೇ ರೀಸನ್ನು. ಸೊ Chennai ಸಿಟಿಯನ್ನು ವಿಸಿಟ್ ಮಾಡಿದರೆ ಡೆಫಿನೆಟ್ಲಿ ಈ ಟೆಂಪಲನ್ನು ವಿಸಿಟ್ ಮಾಡೋದನ್ನು ಮರಿಬೇಡಿ ಅಂತ ನನ್ನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching everyone. Don't forget to subscribe my channel.